ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ನನ್ನ Student ಏನು ಪದ್ಮ ಇದ್ದಾಳೆ, ನಾನು ಮೊನ್ನೆ ಒಂದು ರೀಸೆಂಟಾಗಿ ಒಂದು ಡಿಸೈನ್ ತೋರಿಸ್ದೆ ನಿಮಗೆಲ್ಲ. ಆ ಡಿಸೈನನ್ನೇ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಹತ್ರ ಹೇಳಿಸ್ಕೊಂಡು ಮಾಡಿದ್ದಾಳೆ. ಇದು ಕಸ್ಟಮರ್ಸ್ ಅವಳ ಹತ್ರ ಯಾರು ಕೊಡ್ತಾರೆ ಅವಳ ಕಸ್ಟಮರ್ಸ್ದು ಬ್ಲೌಸು. ಇಲ್ಲಿಗೆ ಸಿಲ್ವರ್ ಹಾಕಬೇಕಾಗಿತ್ತು, ಅದೊಂದು ಬಿಟ್ಟರೆ ಏನು ಮಿಸ್ಟೇಕ್ ಮಾಡಿಲ್ಲ ಅವಳು. ಸಿಲ್ವರ್ ಕಲರ್ ಹಾಕಿದರೆ ತುಂಬ ಚೆನ್ನಾಗಿ ಬಂದಿರೋದು. ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದನ್ನು ನಾನೇನು ಆ, ಹೇಳಿದ್ನಲ್ವಾ, ಕಟಿಂಗ್ ಆರ್ಮೋಲ್ ಕಟಿಂಗ್ ಏನಿದೆ ಅದು ನಾನು ಈಗೇನು ಕಲಿತಾ ಇದ್ದೆ ಆ ಥರ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಎಲ್ಲೂ ನೋಡಿ ಯಾವುದೂ ಕೂಡ ಫ್ರಂಟಲ್ಲಿ ಗ್ಯಾಪ್ ಆ ಥರ ಏನು ಹೊಲ್ದಿಲ್ಲ, ನೀಟಾಗಿ ಹೊಲ್ದಿದ್ದಾಳೆ. ಥ್ರೆಡ್ ಪೈಪಿಂಗ್ ಸಹ ಅವಳೇ ಕೊಟ್ಟಿರೋದು. ತುಂಬ ಚೆನ್ನಾಗಿ ಕಲಿತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಡಿಫ್ರೆಂಟಾಗಿ ಡೋರಿ ಇದು ನಾನೇನು ಹೇಳ್ಕೊಟ್ಟಿರಲಿಲ್ಲ, ಅವಳೇ ಪೋಟ್ ಇದನ್ನಿಟ್ಟು ಗೋಟಾ ಪಟ್ಟಿ ಅಂತೀವಿ ಇದನ್ನು, ಗೋಟಾ ಪಟ್ಟಿ ಅಂತೀವಿ, ಅದನ್ನು ಕೊಟ್ಟು ಸಿಂಪಲಾಗಿ ಏನೋ ಡಿಫ್ರೆಂಟಾಗಿ ಮಾಡಿದ್ದಾಳೆ. ಇದನ್ನು ನಾನು ತೊಗೊಂಬ ಚೆನ್ನಾಗಿ stitch ಮಾಡಿದ್ಲು, ತೋರ್ಸೋಣ ಅಂದ್ಬಿಟ್ಟು. ಇನ್ನು ಮಿಕ್ಕಿದವರೆಲ್ಲ ನಾರ್ಮಲ್ಲಾಗಿ ಕ್ಲೋಸ್ ನೆಕ್, ಆಲ್ಟರ್ ನೆಕ್ ಆ ಥರ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಆದರೆ ಪದ್ಮ ಅನ್ನೋಳು ಮಾತ್ರ ಡಿಸೈನ್ ತುಂಬಾ stitch ಮಾಡಿದ್ಲು ಡಿಸೈನ್ ಬ್ಲೌಸು. ಅದರಲ್ಲಿ ಇದು ಕೂಡ ಒಂದು ಡಿಸೈನ್ ಬ್ಲೌಸ್ ಕೂಡ stitch ಮಾಡ್ಬೋದು, ತೊಂದರೆ ಏನಿಲ್ಲ. ಕಲಿಬೋದಾ ಅಂತೀರಾ? ಖಂಡಿತ ಕಲಿಬೋದು ಎಲ್ಲನೂ ಕೂಡ. ಈಗ ನಾವು ಕೂಡ ಕಲಿತೆ ಅಲ್ವಾ ಬಂದಿರೋದು. ಇವತ್ತು ಒಂದು ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ new ಕಸ್ಟಮರ್ಸ್ ಬ್ಲೌಸ್. ಇದು ಬಂದು ಅಳತೆ ಬ್ಲೌಸ್, ಇದನ್ನು ಅಳತೆಗೆ ಕೊಟ್ಟಿದ್ದಾರೆ. ಇದರೊಳಗೆ ಏನಿದೆಯೋ ಅದೇ ಥರ ನಾವು ಕಟಿಂಗ್ ಮಾಡೋಣ. ಬ್ಲೌಸ್ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ, ಅದ್ರ ಪ್ರಕಾರನೇ ನಾವು ಕಟಿಂಗ್ ಮಾಡೋಣ. ನಾನು ಯಾವುದನ್ನು ಅವ್ರು ಏನು ಕೊಟ್ಟೋಗಿದ್ರು ಅದೇ ಥರ ಎತ್ತಿಟ್ಟಿದ್ದೆ, ನಾನು ಯಾವುದನ್ನು ಕೂಡ ಓಪನ್ ಮಾಡಿ ಕೂಡ ನೋಡಿಲ್ಲ. ಇದು ನೀಟಾಗಿ ಕಟಿಂಗ್ ಮಾಡೋಣ. ಈಗ ಫಸ್ಟು ನಾನು ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಲೈನಿಂಗ್ ಇಟ್ಬಿಟ್ಟು ಮೈನ್ ಬಟ್ಟೆನ ಕಟ್ ಮಾಡ್ಕೊಳೋದಕ್ಕೆ ತುಂಬ ಈಸಿ ಆಗುತ್ತೆ ನಿಮಗೆ. ಈಗ ನಾನು ಏನು ಲೈನಿಂಗ್ ಇದೆ ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಅವ್ರದ್ದು ತುಂಬ ಉದ್ದ ತೋಳಾಗಿರೋದ್ರಿಂದ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಳೆದ್ನಲ್ಲಿ ಕಟಿಂಗ್ ಮಾಡೋಣ. ನೋಡಿ, ಏನಾದರೂ ನೀವು ಹಿಂಗೆ ಏನಾದರೂ ನಾವು ಏನು ಲೈನಿಂಗ್ ತಂದಿಟ್ಟಿರ್ತೀವಿ ಹಂಗೆ ಕಟಿಂಗ್ ಮಾಡಿದ್ರೆ ಸುಕ್ಲು ಸುಕ್ಲು ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವೇನು ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಂಡು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಎಲ್ಲೂ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಆ ಥರ ಏನೂ ಬರಲ್ಲ, ನೀಟಾಗಿ ಬರುತ್ತೆ. ನಿಮ್ಮದು ಇದ್ರ ಬಗ್ಗೆ ಹೇಳಿ ಅಂತ ಪ್ರತಿಯೊಬ್ಬರು ಹೊಸ್ದಾಗಿ ಯಾರು ನೋಡಿರ್ತೀರೋ ಅವ್ರು ಹೇಳ್ತಾ ಇರ್ತೀರಾ. ದಯವಿಟ್ಟು ಇದ್ರ ಬಗ್ಗೆ ನಾನು ಹೇಳಿದ್ದೀನಿ, ಏನು ಅಷ್ಟೊಂದು ಹೇಳೋದು ಏನು ಅಂತ ಅದೇನಿಲ್ಲ ಫ್ರೆಂಡ್ಸ್. ಇದು ಬಂದು ಸ್ಟೀಮ್ ಐರನ್, ಸ್ಟೀಮ್ ಐರನ್ ಅಷ್ಟೇನೆ, ಅಗಾರೋ ಅವ್ರದ್ದು ಸ್ಟೀಮ್ ಐರನ್ ಅಷ್ಟೇ. ಚೆನ್ನಾಗಿದೆ ಅನ್ನೋದೊಂದು ಗೊತ್ತು, ಅದ್ರ ಬಗ್ಗೆ ಇನ್ನೇನು ನಾನು ಹೇಳಲ್ಲ. ಚೆನ್ನಾಗಿದೆ, ತೊಗೊಬೋದು. ನನಗೆ ಆಫರ್ ಇದ್ದಾಗ ತೆಗೆದುಕೊಳ್ಳಿ, ಇಲ್ಲ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಆಫರ್ ಇದ್ದಾಗ ತೆಗೆದುಕೊಂಡ್ರೆ ಕಡಿಮೆಗೆ ಸಿಗುತ್ತೆ ನಿಮಗೆ. ಇದು ಬಂದು ನಾರ್ಮಲ್ಲಾಗಿ ಎರಡು ಎರಡು ಸಾವಿರದ ನೂರು ಆ ಥರ ಇರುತ್ತೆ. ನನಗೆ ಆಫರಲ್ಲಿ ಸಾವಿರದ ಆರುನೂರಕ್ಕೆ ಸಿಕ್ತು, ತಗೊಂಡೆ ನಾನು.
ಏನು ಈ ಟೈಲರ್ಗಳು ನಾರ್ಮಲ್ ನಂತರ ಮನೇಲಿ ಯಾರು stitch ಮಾಡ್ತೀರೋ ಅವ್ರುಗಳ್ಗೆ ಆರಾಮಾಗಿ ಸಾಕಾಗುತ್ತೆ ಇದು. ಇದನ್ನು ನಾವು ಏನು ಸ್ಟೀಮ್ ಮಾಡೋದಕ್ಕೆ ನೀರನ್ನು ಇಲ್ಲಿ ಹಾಕ್ಕೊಬೇಕಾಗತ್ತೆ. ಇಲ್ಲಿರುತ್ತೆ ನೋಡಿ ನೀರು, ಇಷ್ಟೇ ಸಾಕಾಗುತ್ತೆ. ಏನು ತುಂಬ ಪ್ರೊಫೆಷನಲ್ ಟೈಲರ್ಸ್ಗಳಿರ್ತಾರೆ, ಅವರು ಮೇಲೆ ಒಂದು ಟಾಂಗ್ ಥರ ಇಟ್ಬಿಟ್ಟು ಡೈರೆಕ್ಟು ಬರೋ ಥರ ಮಾಡ್ಕೊಂಡಿರ್ತಾರೆ. ನನಗೇನು ಅದು ಬಂದು ಮೂರು ಸಾವಿರ ನಾಲ್ಕು ಸಾವಿರ ಆ ರೇಂಜಲ್ಲಿರುತ್ತೆ. ನನಗೇನು ಬೇಡ ಅನಿಸ್ತು, ಇದೇ ಸಾಕು ಅನಿಸ್ತು, ಇದು ತೆಗೆದುಕೊಂಡಿದ್ದೀನಿ. ಬೇರೆ ಬಟ್ಟೆನೂ ಕೂಡ ಐರನ್ ಮಾಡ್ಬೋದು. ನಾನು ರೇಷ್ಮೆ ಸೀರೆ ಕೂಡ ಮೊನ್ನೆ ಐರನ್ ಮಾಡಿದೆ, ತುಂಬ ಚೆನ್ನಾಗೆ ಬಂತು. ಈಗ ನಾನು ಅಳತೆ ಬ್ಲೌಸನ್ನು ನೀವು ಬೇಕಾದರೆ ಅಕಸ್ಮಾತ್ ಗೊತ್ತಾಗ್ತಿಲ್ಲ, ನಮಗೇನು ಗೊತ್ತಾಗ್ತಿಲ್ಲ ಅಂತ ಅನ್ನೋರು ಕೂಡ ಏನು ಇರುತ್ತೆ ಅಳತೆ ಬ್ಲೌಸ್ ಕರೆಕ್ಟಾಗಿ ಐತೆ ಅಂದಾಗ ಮಾತ್ರ, ಕರೆಕ್ಟಾಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೋಬೇಡಿ. ಕರೆಕ್ಟಾಗಿ ಬ್ಲೌಸ್ ಇದೆ ಅಂದಾಗ ಹಾಫ್ ಇಂಚ್ ನಾನಿಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅವಾಗ ಮಾತ್ರ ನೀಟಾಗಿ ಐತೆ ಅಂದಾಗ ನೀವು ಬ್ಲೌಸನ್ನೇ ಇಟ್ಕೊಂಡು ಆರಾಮಾಗಿ ಮಾಡ್ಬೋದು. ಇಲ್ಲ ಅಂದರೆ ನೀವು ಅಲ್ಟ್ರೇಷನ್ ಅದರಲ್ಲಿ ಏನಾದರೂ ಮಾಡಬೇಕು ಅಂದರೆ ಅಲ್ಟ್ರೇಷನನ್ನು ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇವರ ತೋಳಿನ ಉದ್ದ ಏನಿದೆ ನೋಡಿ, ಈ ಥರ ಹಾಫ್ ಇಂಚ್ ಬಿಟ್ಬಿಟ್ಟು, ಈಗ ಆಲ್ರೆಡಿ ಇದೆಯಲ್ವಾ ಅಷ್ಟು ಬಿಡ್ತಾ ಇದ್ದೀನಿ, ಯಾಕಂದರೆ ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿ ಬಿಟ್ಬಿಟ್ಟು ನಾನು ಈಗ ನೀಟಾಗಿ ನೋಡ್ಕೊತೀನಿ, ಎಳೆದೇ ನೋಡ್ಕೊಬೇಕಾಗತ್ತೆ, ಯಾಕಂದರೆ ಹಂಗೆ ಮಾಡಿದ್ರೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚಿಂಗ್ ಇದೆಯೋ ಅಲ್ಲಿಂದ ಮಾಡ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಏನು ಸ್ಟಿಚಿಂಗ್ ಇದೆಯೋ ಕರೆಕ್ಟಾಗಿ ಏನು ಸ್ಟಿಚಿಂಗ್ ಇದೆಯೋ ಅದಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಕಂಕ್ಲು ಸ್ಟಿಚ್ ಏನಿದೆಯೋ ಅಲ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ತೆಗೆದು ಬಿಡೋಣ. ಈಗ ಇದನ್ನು ತೆಗೆದು ಬಿಡ್ತೀನಿ, ಸ್ಲೀವ್ ತೆಗೆದು ಬಿಡ್ತೀನಿ. ಇಲ್ಲಿ ಏನು ನಮಗೆ ಎಕ್ಸ್ಟ್ರಾ ಒಂದು ಲೇಯರಲ್ಲಿ ಮಾತ್ರನೇ ಒಂದು ಸ್ವಲ್ಪ ಅಟ್ಯಾಚ್ ಮಾಡಬೇಕು, ಇನ್ನೇನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನೋಡಿ ಇದು ಮತ್ತೆ ನಾನು ಹಾಫ್ ಇಂಚ್ ಮೇಲ್ಗೆ ಹಾಕ್ಕೊಬೇಕು. ಇಲ್ಲಿ ಕಟ್ ಮಾಡಿದ್ರೆ ಡೌನಿಂಗ್ ಬರೋ ಚಾನ್ಸಸ್ ಇರುತ್ತೆ. ಎಲ್ಲಿಗೆ ಕರೆಕ್ಟಾಗಿ ಅವ್ರದ್ದು ಸ್ಟಿಚಿಂಗ್ ಇದೆಯೋ ಅಲ್ಲಿಗೆ ಕಟ್ ಮಾಡಿದ್ರೆ ಇನ್ನು ಕೆಳಕ್ಕೆ ಸ್ಟಿಚಿಂಗ್ ಬರೋದು. ಕಟಿಂಗ್ ಹತ್ರನೇ ನಾವು ಮಾಡೋಕ್ಕಾಗಲ್ವಲ್ಲ, ಅಲ್ಲಿಂದ ಕೆಳಗಡೆಗೆ ನಾವು ಸ್ಟಿಚಿಂಗ್ ಮಾಡಬೇಕು. ಹಂಗಾಗಿ ಇಲ್ಲೇನು ಆಲ್ರೆಡಿ ಸ್ಟಿಚಿಂಗ್ ಇದೆಯೋ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ ಒಂದು ಲೈನ್. ಮತ್ತು ಇಲ್ಲೇನು ಸ್ಟಿಚಿಂಗ್ ಇದೆಯೋ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ, ಅಲ್ಲಿಂದ ಒಂದು ಲೈನ್. ಈಗ ನೋಡ್ಕೊಳ್ಳಿ, ಇದು ತೋಳಿನ ಉದ್ದ ಬಂದು ಹತ್ತತ್ರ ಹನ್ನೊಂದು ಇಂಚು ಹನ್ನೊಂದುವರೆ ಆ ಥರ ರೇಂಜಲ್ಲಿದೆ. ನೋಡುವಾಗಲೇ ಗೊತ್ತಾಗುತ್ತೆ ತೋಳಿನ ಉದ್ದ ಎಷ್ಟಿದೆ ಅಂದ್ಬಿಟ್ಟು. ನೋಡಿ, ತೋಳಿನ ಉದ್ದ ಹತ್ತತ್ರ ಇದು ಬಂದು ಹನ್ನೆರಡೂವರೆ ಐತೆ ಫ್ರೆಂಡ್ಸ್, ಹನ್ನೊಂದೂವರೆ ತೋಳಿನ ಉದ್ದ ಹನ್ನೊಂದೂವರೆ. ಹಂಗಾಗಿ ಇಲ್ಲಿ ಡೌನಿಂಗ್ ನೋಡ್ತಾ ಇರ್ಬೋದು, ನಾಲ್ಕು ಇಂಚು ಡೌನಿಂಗ್ ಇದೆ. ಹೌದು, ಹನ್ನೊಂದು ಇಂಚ್ ಮೇಲ್ಪಟ್ಟಾದರೆ ನಾವು ನಾಲ್ಕು ಇಂಚ್ವರೆಗೂ ಡೌನಿಂಗ್ ಇಟ್ಕೊಬೇಕು. ಯಾವುದೇ ರಿಂಕಲ್ಸ್ ಬರ್ದಲ್ಲೇ ನೀಟಾಗಿ ಬರಬೇಕು ಅಂದರೆ ನಾಲ್ಕು ಇಂಚ್ ಡೌನನ್ನು ಇಟ್ಕೊಳ್ಳಿ. ಕಂಕ್ಲಲ್ಲಿ ಯಾವುದೇ ರಿಂಕಲ್ಸ್ ಬರಬಾರ್ದು ಅಥವಾ ಒಂದು ಕ್ರೀಸ್ ಬರಬಾರ್ದು ಅಂದರೆ ನಾವೇನು ಮಾಡಬೇಕು, ಈ ಥರ ಡೌನಿಂಗನ್ನು ಜಾಸ್ತಿ ತಗೊಬೇಕಾಗುತ್ತೆ. ಈ ಥರ ಡೌನಿಂಗ್ ಜಾಸ್ತಿ ತೆಗೆದುಕೊಂಡಾಗ ಹಿಂಗೆ ಜಾಸ್ತಿ ಲೆಂತ್ ಆಗುತ್ತಲ್ಲ ನಮ್ಗೆ, ಅವಾಗೇನಾಗುತ್ತೆ ಬಟ್ಟೆ ಲೆಂತ್ ಹಿಂಗೆ ಹಿಂಗೆ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಸಾಕಾಗುತ್ತೆ ಇಷ್ಟೇನೆ. ಇದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಏನಿದೆಯೋ ಅದಕ್ಕೆ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ.
ನಮ್ಮ ತೋಳ್ ಕಟಿಂಗ್ ಮುಗೀತು. ಈಗ ನಾವು ಬಾಡಿ ಕಟಿಂಗನ್ನು ಮಾಡೋಣ. ಬಾಡಿ ಕಟಿಂಗ್ ಮಾಡೋದಕ್ಕೆ ಇದನ್ನು ಕೂಡ ಉಪಯೋಗಿಸ್ಬೋದಾ ಅಂತ ಅಂದರೆ ಖಂಡಿತ ಉಪಯೋಗಿಸ್ಬೋದು. ಆದರೆ ಕೆಲವೊಂದು ಸಲ ಏನಾಗುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಏನು ಮಾಡ್ತೀನಿ, ಟೇಪನ್ನು ಯೂಸ್ ಮಾಡ್ತೀನಿ. ಚೆಸ್ಟ್ಗೆ ಮಾಡ್ಬೋದು, ಇಲ್ಲಾಂದರೆ ನೀವು ಹಂಗೆ ಕೂಡ ಇಟ್ಕೊಬೋದು. ಯಾವ ಥರ ಅಂತ ತೋರಿಸ್ತೀನಿ ಒಂದ್ಸಲ ನೋಡಿ. ಇಲ್ಲಿ ನಾನು ಮತ್ತೆ ಪ್ರೆಸ್ಸಿಂಗ್ ಮಾಡ್ತಾ ಇದ್ದೀನಿ. ಏನು ಬ್ಲೌಸ್ ಇರುತ್ತೆ ರೆಡಿ ಬ್ಲೌಸು, ನೀವೇನು ಮಾಡ್ಬೋದು, ಬ್ಯಾಕಲ್ಲಿ ಏನಿದೆ ಬ್ಯಾಕ್ ಪಾರ್ಟ್, ಇದು ಬಂದು ಇವ್ರದ್ದು ಯಶವಂತಪುರದಿಂದ ಬಂದಿದ್ರು ಫ್ರೆಂಡ್ಸ್. ಇದು ನಾನು ಏನಕ್ಕೆ ಅಂದರೆ ಹೆಸ್ರುಗಳು ಗೊತ್ತಾಗಲಿ ಅಂದ್ಬಿಟ್ಟು ನಾನು ಬರೆದಿರ್ತೀನಿ ನೋಡಿ, ಯಶವಂತಪುರ ಗೌರಿ ಅಂತ ಹಾಕಿದ್ದೀನಿ. ಏನು ಬ್ಯಾಕ್ ಪಾರ್ಟ್ ಇದೆಯೋ, ಬ್ಯಾಕ್ ಪಾರ್ಟ್ ಆಲ್ರೆಡಿ ರೆಡಿ ಏನಿದೆಯೋ ಅದನ್ನು ತೆಗೆದುಕೊಳ್ಳಿ. ಅಂದರೆ ಇದು ಸೇರಿಸಿ ಏನು ಮಾರ್ಜಿನ್ ಏನಿದೆ ಅಷ್ಟಕ್ಕೆ ಬೇಕಾದ್ರೂ ಇಟ್ಕೊಬೋದು, ಇಲ್ಲ ಮಾರ್ಜಿನಿಗೆ ನಾವು ಆಮೇಲೆ ಬೇಕಾದರೂ ಸೇರಿಸ್ಬೋದು ಅಂತಂದ್ರೆ ಇಲ್ಲ. ಏನು ಕರೆಕ್ಟಾಗಿ ಸೊಂಟ ಇದೆಯೋ ಅದನ್ನು ನೋಡ್ಕೊಳ್ಳಿ. ಹಾಫ್ ಇಂಚ್ ಮೇಲ್ಗಡೆ ನೋಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಸೊಂಟ ಇಷ್ಟಕ್ಕಿದೆ. ಅಲ್ಲಿಂದ ಒಂದು ಇಂಚ್ಗೆ ನಮ್ಮದು ಇಲ್ಲೇನು ಡಾಟ್ ಹಿಡಿತೀವಿ ಆ ಡಾಟ್ಗೋಸ್ಕರ, ಆಮೇಲೆ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಎರಡು ಇಂಚ್ ಮಾರ್ಜಿನಿಗೆ ನಾವು ಕೊಡಲೇಬೇಕಲ್ವ. ಇಲ್ಲಿಂದ ನಾನು ಒಂದು ಇಂಚು ನೋಡಿ, ಇಲ್ಲಿಂದ ಒಂದು ಇಂಚು ಕರೆಕ್ಟಾಗಿದೆ. ಇಲ್ಲಿಂದ ಟೂ ಇಂಚಸ್ಗೆ ಮಾರ್ಜಿನ್ಗೋಸ್ಕರ. ಇಲ್ಲಿ ನಾನು ಸೊಂಟದ ಅಳತೆ ತಗೊಂಡಿದ್ದೀನಿ, ಏನು ಬ್ಲೌಸಲ್ಲಿ ಇದೆಯೋ ಅದನ್ನು. ಈಗ ಚೆಸ್ಟನ್ನು ತೆಗೆದುಕೊಳ್ಳೋಣ ಫ್ರೆಂಡ್ಸ್. ಏನು ಚೆಸ್ಟ್ ಇದೆಯೋ ಯಾವತ್ತೂ ಅಷ್ಟೇ ರಿಂಗ್ ಕಡೆಯಿಂದ ತೆಗೆದುಕೊಳ್ಳಿ, ಉಕ್ಸ್ ಕಡೆಯಿಂದ ತೆಗೆದುಕೊಂಬೇಡಿ. ತೆಗೆದುಕೊಂಡೆ ನಾನು ಇದನ್ನು. ಹತ್ತೂವರೆ ಬರ್ತಾ ಇದೆ ಫ್ರೆಂಡ್ಸ್, ಹತ್ತೂವರೆ ಎದೆ ಸುತ್ತಳತೆ ಹತ್ತೂವರೆ. ಹತ್ತೂವರೆ ಇದ್ದಾಗ ನಾವು ಬ್ಯಾಕ್ ಪಾರ್ಟಲ್ಲಿ ಏನು ಮಾಡಬೇಕು, ಹಾಫ್ ಇಂಚ್ ಕಡಿಮೆ ತೊಗೊಬೇಕು. ಹತ್ತು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ ನೋಡಿ, ಹತ್ತು ಇಂಚ್ಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅಲ್ಲಿಂದ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ, ಸರಿನಾ? ನೋಡಿ ಸೊಂಟ ಇಲ್ಲಿಗೆ ಬಂತು, ರೆಡಿ ಇಲ್ಲಿಗೆ ಬಂತು, ಇಲ್ಲಿಗೆ ಬರ್ತಾ ಇದೆ. ಓಕೆ, ಏನು ಬೇಕಾಗಿತ್ತು ಎದೆ ಸುತ್ತಳತೆ ಅಷ್ಟನ್ನು ನಾನು ತೆಗೆದುಕೊಂಡಿದ್ದೀನಿ. ಈಗ ಇಲ್ಲಿ ಬಂದು ಬ್ಲೌಸ್ ಉದ್ದ, ಬ್ಲೌಸ್ ಉದ್ದನೂ ಕೂಡ ನೀವು ಇದೇ ಥರನೇ ತೊಗೊಬೋದು. ಬ್ಯಾಕಲ್ಲಿ ಫ್ರಂಟಲ್ಲೂ ಕೂಡ ಸೇಮ್ ತೊಗೊಬೋದು. ತೋರಿಸ್ತೀನಿ ನೋಡಿ ಏನು ಇರುತ್ತೆ, ಏನು ಆಲ್ರೆಡಿ ಏನು ಸ್ಟಿಚಿಂಗ್ ರೆಡಿ ಇರುತ್ತೆ. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಿ, ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದರೆ ಹಾಫ್ ಇಂಚು ಸ್ಟಿಚಿಂಗಿಗೆ ಬೇಕೇ ಬೇಕು. ಮತ್ತು ಮೇಲ್ಗಡೆ ಕೂಡ ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೆ ಬಿಟ್ಕೊಳ್ಳಿ, ಮೇಲ್ಗಡೆಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅವಾಗ ನಮ್ಮದು ಕರೆಕ್ಟು ಬ್ಲೌಸ್ ಲೆಂತ್ ಏನಿದೆ ಅದು ಕರೆಕ್ಟಾಗಿ ಸಿಕ್ತು. ಅಂದರೆ ನೀವು ಕರೆಕ್ಟಾಗಿ ಅಷ್ಟೇ ಸ್ಟಿಚ್ ಹಾಕಬೇಕು ಅಂತ ಅರ್ಥ. ಈಗ ನಾನು ಇಲ್ಲಿಗೆ ಹಾಕ್ಕೊಂಡೆ. ಈಗ ನೋಡೋಣ ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ. ಇಲ್ಲೂ ಒಂದ್ಸಲ ಚೆಕ್ ಮಾಡೋಣ. ಮತ್ತೆ ಬ್ಲೌಸಲ್ಲೂ ಕೂಡ ನೋಡಿ ಹದಿನಾಲ್ಕೂವರೆ ಐತೆ, ಹದಿನಾಲ್ಕೂವರೆ ಐತೆ ಬ್ಲೌಸಿನ ಉದ್ದ. ಅಂದರೆ ಮಾರ್ಜಿನು ಸೇರಿ ಹದಿನಾಲ್ಕೂವರೆ ಫ್ರೆಂಡ್ಸ್. ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ ನೋಡಿ, ಹದಿಮೂರುವರೆ. ಇಲ್ಲೂ ಕೂಡ ಅಷ್ಟೇ ಇದೆ ನೋಡಿ, ಹದಿಮೂರುವರೆ ಇದೆ. ನಾವು ಒಂದು ಇಂಚ್ ಸೇರಿಸಿ ಹದಿನಾಲ್ಕೂವರೆ ಇಟ್ಕೊಂಡಿದ್ದೀವಿ, ಕರೆಕ್ಟಾಗಿ ಬಂದಿದೆ ನೋಡಿ ಹದಿನಾಲ್ಕೂವರೆ.
ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ಇಟ್ಕೊತೀನಿ ಫ್ರೆಂಡ್ಸ್. ನೋಡಿ, ಒಂದು ಪಾಯಿಂಟ್ ಒಂದು ಕಾಲು ಇಂಚ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಹದಿನಾಲ್ಕೂವರೆ ನೋಡಿ ಟೋಟಲ್ ಆಗಿ ನೋಡಿ ಹದಿನಾಲ್ಕೂವರೆ ಬರೋ ಥರ ನೋಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಹದಿನಾಲ್ಕೂವರೆ ಬರೋ ಥರ ನೋಡ್ಕೊಂಡಿದ್ದೀನಿ. ಚೆಸ್ಟ್ ಏನಿದೆ ಅದನ್ನು ಮೇಲಿನಿಂದ ನೆಕ್ ನೆಕ್ಕಿನ ಅಗಲ ಬಂದು ಇದು ನಾರ್ಮಲ್ ಆಗಿರೋದ್ರಿಂದ, ಏನು ಬ್ಲೌಸು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ನೆಕ್ಕಿನ ಅಗಲ ಬಂದು ಟೂ ಇಂಚಸ್ ಹತ್ತಿ ಎದೆ ಸುತ್ತಳತೆ ಇರೋದ್ರಿಂದ ಒಂದು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಶೋಲ್ಡರ್ ಎಷ್ಟಿರುತ್ತೆ ರೆಡಿ ನೋಡ್ಕೊಳ್ಳಿ, ಅದಕ್ಕೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಮುಕ್ಕಾಲು ಇಂಚ್ ಆ್ಯಡ್ ಮಾಡಬೇಕಾಗುತ್ತೆ. ಎರಡೂವರೆ ಮೂರು ಮೂರುವರೆಗೆ ಇಟ್ಕೊತಾ ಇದ್ದೀನಿ. ರೆಡಿ ಎರಡೂವರೆ ಮೂರು ಎರಡೂವರೆಗೆ ಇಟ್ಬಿಡ್ತೀನಿ. ಇಲ್ಲಿ ಮುಕ್ಕಾಲು ಇಂಚು ಆ್ಯಡ್ ಮಾಡ್ತೀನಿ. ಟೋಟಲ್ ಆಗಿ ಮೂರುವರೆ ಇಂಚು ನಾನು ತೆಗೆದುಕೊಂಡಿದ್ದೀನಿ. ಎರಡು ಮುಕ್ಕಾಲಿತ್ತು, ಮೂರುವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನೋಡ್ ಟೋಟಲ್ ಆಗಿ ನನಗೆ ಸಿಕ್ಕಿದ್ದಿಲ್ಲಿ ಐದೂವರೆ. ಮತ್ತು ಇಲ್ಲಿಂದ ನಾನು ಆರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹತ್ತು ಎದೆ ಸುತ್ತಳತೆಗೆ ಆರು ಇಂಚು ಅಥವಾ ಆರು ಕಾಲ್ವರೆಗೂ ನಾವು ಡೀಪನ್ನು ಕೊಟ್ಕೊಬೋದು. ಈಗ ಸುಮ್ಮನೆ ಕೊಡ್ತಾ ಇದ್ದೀನಿ. ಮತ್ತೆ ಬ್ಲೌಸಲ್ಲಿ ಅಳತೆ ತೆಗೆದುಕೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದರೆ ಸ್ಟಿಚಿಂಗಿಗೆ ಹೋಗುತ್ತಿದ್ದು ಸ್ಟಿಚಿಂಗಿಗೆ ಹೋಗುತ್ತೆ. ಏನು ರೆಡಿ ಆಲ್ರೆಡಿ ರೆಡಿ ಇರುತ್ತೆ ಬ್ಲೌಸು ನಮ್ದು ಇಲ್ಲಿಗೆ ಬೇಕಾಗಿರೋದು. ಯಾಕಂದರೆ ಇದು ಮಾರ್ಜಿನ್ ಮಾರ್ಜಿನ್ ಆಲ್ರೆಡಿ ಒಳಗಡೆ ಇರೋದ್ರಿಂದ ಇಲ್ಲಿಗೆ ನೋಡಿ ಕರೆಕ್ಟಾಗಿ ನಾನೀಗ ಏನು ಮಾರ್ಕ್ ಹಾಕಿದ್ದೀನೋ ಇಲ್ಲಿಗೆ ಸ್ಟಿಚಿಂಗ್, ಇಲ್ಲಿಗೆ ಕಟಿಂಗ್ ಮಾಡಿದ್ರೆ ನಿಮಗೆ ಕಾಣಿಸ್ತಾ ಇರ್ಬೋದು. ನಮ್ಮದು ಸ್ಟಿಚಿಂಗ್ ಇಲ್ಲಿಗೈತೆ ನೋಡಿ, ಸ್ಟಿಚಿಂಗ್ ಪಾಯಿಂಟ್ ಇಲ್ಲಿಗೈತೆ. ಇಲ್ಲಿ ಕಟ್ ಮಾಡಿದ್ರೆ ನಮ್ಮದು ಕರೆಕ್ಟಾಗಿ ಆರು ಇಂಚ್ ಇಲ್ಲಿಗಿದೆ, ಅವ್ರದ್ದು ಸ್ಟಿಚಿಂಗ್ ಇಲ್ಲಿಗಿದೆ, ಕರೆಕ್ಟಾಗಿದೆ. ನಮ್ಮದೇನಾಗುತ್ತೆ, ಈಗೇನು ಹಾಕ್ಕೊಂಡಿದ್ದೀವಿ ಆರು ಇಂಚ್ಗೆ ಏನು ಎಷ್ಟು ಆರು ಕಾಲ್ಗೆ ಹಾಕ್ಕೊಂಡಿದ್ದೀನಿ, ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಒಂದು ಶೇಪ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಇಷ್ಟೇ ನಾವು ಆರ್ಮೋಲನ್ನು ತೆಗೆದುಕೊಂಡ್ರೆ ತುಂಬ ಕಡಿಮೆ ಅನಿಸ್ಬಿಡುತ್ತೆ. ಇಲ್ಲಿ ಶೋಲ್ಡರು ನೆಕ್ಕನ್ನು ಶೋಲ್ ನೆಕ್ಕನ್ನು ತುಂಬ ಕಡಿಮೆ ತಗೊಂಡಿದ್ದೀನಲ್ವಾ, ಮಿನಿಮಮ್ ಇವ್ರ ಅಳತೆಗೆ ಎರಡೂವರೆ ತೊಗೊಬೇಕಾಗಿತ್ತು, ಮೂರುವರೆ ತೊಗೊಬೇಕಾಗಿತ್ತು. ಆದರೆ ನಾನಿಲ್ಲಿ ಒಂದು ಮುಕ್ಕಾಲು ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸ್ಕೊತೀನಿ. ನಾನು ಆರ್ಮೋಲನ್ನು ಹೆಚ್ಚಿಸ್ಕೊತೀನಿ. ಹೆಚ್ಚಿಸ್ಕೊಂಡ್ಲಿಲ್ಲ ಅಂದರೆ ಕಂಕ್ಳ ಹತ್ರ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಈ ರೀತಿ ಹೆಚ್ಚಿಸ್ಕೊಳ್ಳಿ. ಹೆಚ್ಚಿಸ್ಕೊಂಡು ಒಂದು ಇಂಚ್ಗೆ ಒಂದು ಇಂಚ್ಗೆ ದಯವಿಟ್ಟು ಅದನ್ನು ಗಮನಿಸಿ. ಒಂದು ಇಂಚ್ಗೆ ನಾವೇನು ಮಾಡೋಣ, ಒಂದು ಶೇಪನ್ನು ನೀಟಾಗಿ ಕೊಟ್ಕೊಂಬಿಡಿ. ಇದು ಬಂದು ನಮ್ಮ ಇದೇನಿದೆ ಅವ್ರದ್ದು ಎದೆ ಸುತ್ತಳತೆ ಎಷ್ಟಿತ್ತು ಅಷ್ಟು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ನಮಗೆ ಬೇಕಾಗಿರೋಂತಹ ಸೊಂಟ, ಸೊಂಟದ ಅಳತೆ ನೋಡಿ, ಈ ರೀತಿ ಬಂತು. ಈಗ ನಾವು ಆರ್ಮೋಲ್ ಆಯಿತು, ನೆಕ್ಕನ್ನು ತೆಗೆದುಕೊಳ್ಳೋಣ. ನೆಕ್ ಡೀಪ್ ಇಲ್ಲಿ ಹಾಫ್ ಇಂಚ್ ಆಲ್ರೆಡಿ ಬಿಟ್ಟಿದ್ದೀವಲ್ಲ, ಬಿಟ್ಟಿರೋದನ್ನ ಕೆಳಗಡೆಯಿಂದನೇ ತೆಗೆದುಕೊಳ್ಳಿ, ಯಾಕಂದರೆ ಅದೇ ಇನ್ನೂ ಚೆನ್ನಾಗಿ ಬರೋದು. ಹಾಫ್ ಇಂಚು ಕೆಳಗಡೆ ಎಷ್ಟು ಸ್ಟಿಚ್ ಆಗುತ್ತೋ ಅದು. ಇಲ್ಲಿ ಎಲ್ಲಿ ಆಲ್ರೆಡಿ ನಾವೇನು stitch ಹಾಕಿದ್ದೀವಿ ಅಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಟೋಟಲ್ ಆಗಿ ನಮಗೆ ಸಿಗ್ತಾ ಇರೋದು. ಇಲ್ಲಿ ಬಂದು ಮೂರು ಇಂಚಸ್ಗೆ ಹಾಕ್ಕೊತೀನಿ. ಮೂರು ಇಂಚಸ್ಗೆ ಬ್ರಾಡನ್ನು ಕೊಟ್ಕೊತೀನಿ. ಇಲ್ಲಿ ಏನು ತೆಗೆದುಕೊಂಡಿದ್ದೆ ಒಂದು ಮುಕ್ಕಾಲು, ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ. ಇಲ್ಲೂ ಅಷ್ಟೇ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಂಬಿಡಿ. ರೌಂಡು ನೀವು ಯಾವ್ದಾನ ಕೊಟ್ಕೊಬೋದು. ನಾನಿಲ್ಲಿ ಏನಾದರೂ ಸಿಂಪಲ್ ಡಿಸೈನ್ ಮಾಡ್ತೀನಿ. ಇದಕ್ಕೆ ಏನು ರೌಂಡ್ ಬೇಕಾದ್ರೂ ಕೊಡ್ಬೋದು, ಸಿಂಪಲ್ ಡಿಸೈನ್ ಬೇಕಾದ್ರೂ ಕೊಡ್ಬೋದು. ಅದೆಲ್ಲ ಇಲ್ಲಿ ನಾನು ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು ಬರಬೇಕು, ಬರುತ್ತಾ ಇಲ್ವಾ ಒಂದ್ಸಲ ಚೆಕ್ ಮಾಡೋಣ. ಬಂತು ಅಂದರೆ ಓಕೆ, ಬರಲಿಲ್ಲ ನೋಡಿ ಹನ್ನೊಂದು ಇಂಚ್ವರೆಗೂ ಹೋಗ್ಬಿಟ್ಟಿದೆ. ಇದು ತುಂಬ ಜಾಸ್ತಿ ಆಯಿತು. ಹಂಗಾಗಿ ನಾನು ಮಿನಿಮಮ್ ಹತ್ತು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲ ತುಂಬ ದೊಡ್ಡದಾಗ ಚಾನ್ಸಸ್ ಇರುತ್ತೆ. ನಮ್ಮ ಸೊಂಟದ ಅಳತೆ ಏನಿತ್ತು ಅಲ್ಲಿಗೆ ಕರೆಕ್ಟಾಗಿ ಬಂತು. ತುಂಬ ಜಾಸ್ತಿ ಆಗಿಬಿಡುತ್ತೆ, ಜಾಸ್ತಿ ಆದರೂ ಕೂಡ ಚೆನ್ನಾಗಿ ಬರಲ್ಲ. ನೋಡಿ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಎದೆ ಸುತ್ತಳತೆ ಬಂದು ಒಂಬತ್ತೂವರೆ, ಒಂದು ಇಂಚ್ ಕಡಿಮೆ ಆಯಿತು. ಆಮೇಲೆ ಇನ್ನೊಂದು ಸಲ ಬೇಕು ಅಂದರೆ ಚೆಕ್ ಮಾಡ್ಬೋದು. ನಾವು ಚೆಕ್ ಚೆಕ್ ಮಾಡೋಕ್ಕಿನ್ನ ಚಾನ್ಸಸ್ ಇರುತ್ತೆ. ಏನಿರುತ್ತೆ ಅದು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಬ್ಯಾಕ್ ಪಾರ್ಟಲ್ಲಿ ಏನಿದೆ ಒಂದ್ಸಲ ಚೆಕ್ ಮಾಡ್ಬೋದು. ಯಾವ ರೀತಿ ಚೆಕ್ ಮಾಡ್ಬೋದು ಅಂದರೆ ಸೆಂಟ್ರ್ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ ಇಲ್ಲೇನಿರುತ್ತೆ ಅದನ್ನು ನೀಟಾಗಿ ಇಟ್ಕೊಳ್ಳಿ. ನೋಡಿ ಒಂದ್ಸಲ ಇಟ್ಕೊಳ್ಳೋಣ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿದಾಗ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ನಾನೀಗೇನು ಮಾರ್ಕ್ ಹಾಕ್ಕೊಂಡಿದ್ದೆ ಇಲ್ಲಿ ಕರೆಕ್ಟಾಗಿ ನೋಡಿ, ಇಲ್ಲಿ ಏನು stitch ಇದೆ, ಈಗೇನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಲ್ಲಿ ಕರೆಕ್ಟಾಗಿ ಬಂದಿದೆ ಬ್ಯಾಕ್ ಪಾರ್ಟು. ಒಂದ್ಸಲ ತೋರಿಸ್ತೀನಿ ನೋಡಿ. ಈ ಥರ ಕೂಡ ಕ್ರಾಸ್ ಚೆಕ್ ಮಾಡ್ಬೋದು. ನಮ್ಗೆ ಜಾಸ್ತಿ ಆದಾಗಲೂ ಕೂಡ ಇಲ್ಲಿ ನೆರಿಗೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಏನು ಇಲ್ಲಿಂದ ಇಲ್ಲೇನಿದೆ ಕರೆಕ್ಟಾಗಿ ಇಲ್ಲಿ ನಾನು ಬ್ಲೌಸ್ ಆಲ್ರೆಡಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿಗೆ ಬೇಕಾಗಿದ್ದಿದ್ದು ನಾನು ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೆ. ಏನು ಎದೆ ಸುತ್ತಳತೆ ಇದೆ ಹಾಫ್ ಇಂಚ್ ಕಡಿಮೆ ತೆಗೆದ್ಕೊ ತೆಗೆದುಕೊಬೇಕಾಗಿತ್ತು. ನಾನು ಹಾಫ್ ಇಂಚ್ ಕಡಿಮೆ ತೆಗೆದುಕೊಂಡಿದ್ದೆ, ಆದರೆ ಜಾಸ್ತಿ ಬರ್ತಾಯಿತ್ತು. ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಷ್ಟು ಕರೆಕ್ಟಾಗಿ ಇಟ್ಕೊಳ್ಳಿ, ಆವಾಗ ನಮಗೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ ಇದು ನನ್ನ ಪಾಯಿಂಟ್, ನನಗೇನು ಹಾಕಿದ್ದೀನಿ ಇದು ರಿಯಲ್ ಆಗಿ ನಮಗೆ ಬೇಕಾಗಿರೋದು. ಈಗೇನು ಎಕ್ಸ್ಟ್ರಾ ಇದೆಯೋ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಜಾಸ್ತಿನೂ ಮಾಡ್ಕೊಳಕ್ಕೆ ಹೋಗಬೇಡಿ, ಕಡಿಮೆನೂ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ ಬ್ಲೌಸ್ಗಳು. ನೋಡಿ ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಕಟ್ ಮಾಡಿ ತೆಗಿತಾ ಇದ್ದೀನಿ.
ನಮಗೇನು ಎರಡು ಇಂಚ್ ಬೇಕಾಗಿತ್ತು ಮಾರ್ಜಿನ್ಗೆ ಅಂದ್ಬಿಟ್ಟು ಅದು ಸಿಕ್ತು. ಸೊಂಟ ಈಗೇನು ನೋಡ್ತಾ ಇರ್ಬೋದು, ಸೊಂಟದ ಸ್ಟ್ರೈಟ್ ಎಳ್ಕೊಂಡ್ರೆ ಸಾಕಾಗುತ್ತೆ ನಮ್ಮ ಬ್ಲೌಸ್ ಏನಿದೆ ಅದು. ಇದು ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ತೆಗ್ದು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ಇಟ್ಕೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ರೆಡಿ ಬಂದು ಹದಿಮೂರುವರೆ ಇದೆ. ಬ್ಲೌಸ್ ಉದ್ದ ಕಡಿಮೆ ನಾನಿಲ್ಲಿ, ಆದರೆ ಇನ್ನೊಂದು ಹೇಳಬೇಕು, ಫ್ರಂಟ್ ಪಾರ್ಟಲ್ಲಿ ತುಂಬ ಜಾಸ್ತಿ ತಗೊಂಡಿದ್ದಾರೆ, ಬ್ಯಾಕಲ್ಲಿ ಕಡಿಮೆ ಇದೆ, ಫ್ರಂಟಲ್ಲಿ ತುಂಬ ಜಾಸ್ತಿ ಇದೆ. ಇದು ಲೆಂತ್, ಬ್ಲೌಸ್ ಲೆಂತ್ ನೋಡಿ ತೋರಿಸ್ತೀನಿ ನಾನು. ಫ್ರಂಟ್ಗೂ ಬ್ಯಾಕಿಗೂ ತುಂಬಾ ಲೆಂತ್ ಜಾಸ್ತಿ ಇದೆ ನೋಡಿ. ಇದು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟಲ್ಲಿ ನೋಡ್ತಾ ಇರ್ಬೋದು ಇನ್ನಿಷ್ಟು ಎಕ್ಸ್ಟ್ರಾ ಇದೆ. ಇದು ಬ್ಯಾಕ್ ಪಾರ್ಟ್, ಬ್ಯಾಕ್ ಪಾರ್ಟಲ್ಲಿ ನಾನು ಎಳೆದು ತೋರಿಸ್ ನೋಡಿ, ಫ್ರಂಟಲ್ಲಿ ತುಂಬ ಉದ್ದ ಇಟ್ಕೊಂಡಿದ್ದಾರೆ, ಅದೇ ಬ್ಯಾಕಲ್ಲಿ ತುಂಡ ಇಟ್ಕೊಂಡಿದ್ದಾರೆ. ಈಗ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಬ್ಲೌಸೇ ಇಟ್ಟು ಅಳತೆ ತಗೊಳೋದು ಅಂದರೆ, ಏನು ಆಲ್ರೆಡಿ ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ಇಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿಂದ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಾಂದರೆ ಇಲ್ಲಿ ಇಲ್ಲಿ ತೆಗೆದುಕೊಂತೀನಿ ನೋಡಿ, ಇಲ್ಲಿಂದ ಕರೆಕ್ಟಾಗಿ ತೆಗೆದುಕೊತೀನಿ, ಇಷ್ಟು ತಗೊತೀನಿ. ಎಲ್ಲಿಗೆ ರೆಡಿ ಇರುತ್ತಾ ನೋಡ್ಕೊಳ್ಳಿ. ಇದು ಉದ್ದ ಎಷ್ಟು ಏನು ನಮ್ಮದು ಬೆಡ್ಪಟ್ಟಿ ಲೋಯರ್ ಚೆಸ್ಟ್ ಇರುತ್ತೆ, ಅಂದರೆ ಬೆಡ್ಪಟ್ಟಿ ಮೇಲ್ಗಡೆ ಆ ಪಟ್ಟಿಯಿಂದ ಆ ಪಟ್ಟಿದು ಒಂದು ಅಳತೆ ತೆಗೆದುಕೊಳ್ಳಿ. ಅಲ್ಲಿಂದ ಒಂದು ಇಂಚು, ಈಗ ಆಲ್ರೆಡಿ ಸ್ಟಿಚ್ ಆಗಿರೋದು ಅದು ರೆಡಿ ಆಗಿರುತ್ತೆ, ಒಂದು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ, ಅಲ್ಲಿಗೆ ಒಂದು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿಗೂ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ. ಆಮೇಲೆ ಸೆಂಟ್ರಲ್ಲಿ ಮೂರು ಇಂಚು ಬಂದರೆ ಸಾಕು ನೋಡಿ, ಮೂರು ಇಂಚು ಟೋಟಲ್ ಆಗಿ ಫ್ರಂಟ್ ಲೆಂತು ನಾವು ಹೇಳ್ತಾ ಇರ್ತೀನಿ, ಎರಡು ಇಂಚ್ ತಗೊಂಡ್ರೆ ಸರಿ ಹೋಗುತ್ತೆ ಎಲ್ಲರೂ ಹೇಳ್ತೀವಿ, ಎಲ್ಲ ಟೈಲರ್ಗಳು, ನಾನೇ ಅಂತಲ್ಲ ಅಂತ. ಆದರೆ ಇಲ್ಲಿ ಅದು ಫುಲ್ಲು ಉಲ್ಟಾಗಿದೆ ನೋಡಿ. ಫ್ರಂಟ್ ಪಾರ್ಟಲ್ಲಿ ಹದಿನೇಳು ಇಂಚು ಉದ್ದ, ಬ್ಯಾಕಲ್ಲಿ ಹದಿಮೂರುವರೆ, ಫ್ರಂಟಲ್ಲಿ ರೆಡಿ ಇಲ್ಲಿ ನಾನು ತೆಗೆದುಕೊಂಡಿರೋದು ಅಲ್ಲಿಗೆ ಹದಿಮೂರುವರೆ ಅಂದರೆ ಪ್ಲಸ್ ಒಂದು ಎರಡು ಮೂರು ಮೂರುವರೆ ಇಂಚ್ ಎಕ್ಸ್ಟ್ರಾ ಆಗಿದೆ. ಫ್ರಂಟಲ್ಲಿ ಮೂರುವರೆ ಇಂಚ್ ಎಕ್ಸ್ಟ್ರಾ ಆಗಿದೆ. ಇಲ್ಲಿ ಬಂದು ಫೋರ್ ಇಂಚಸ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಚೆಸ್ಟ್ ಬಂದು ಹತ್ತು, ಇದರೊಳಗೆ ನಾನು ನೀವು ಹಿಂಗೆ ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಇದರೊಳಗೆ ಹಾಕ್ಕೊಳ್ಳಿ, ಟೇಪಲ್ಲೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಒಂಬತ್ತುವರೆ ಹತ್ತು ಹತ್ತು ಇಂಚು, ಒಂಬತ್ತು ಮುಕ್ಕಾಲು ಫ್ರೆಂಡ್ಸ್, ಒಂಬತ್ತು ಮುಕ್ಕಾಲು, ಹತ್ತು ಮುಕ್ಕಾಲಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ.
ಇದು ಒಂದು ಲೈನ್ ಹಾಕೊಳ್ಳೋಣ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಸಾಕಾಗುತ್ತೆ. ಇಲ್ಲಿ ಬೆಡ್ ಪಟ್ಟಿ ನಾನು ರೆಡಿ ಮಾಡಿಕೊಂಡೆ. ಇಲ್ಲಿಗೆ ಉದ್ದ ಇಷ್ಟು ಬೇಕು ಇವ್ರಿಗೆ, ಹಂಗಾಗಿ ನಾನು ಇಷ್ಟನ್ನು ತಗೊತಾ ಇದ್ದೀನಿ. ಕಡಿಮೆ ಮಾಡಿದ್ರೆ ತುಂಡಾಗೋ ಚಾನ್ಸಸ್ ಇರುತ್ತೆ. ನೆಕ್ಕಿನ ಅಗಲ ಬಂದು ಎರಡೂವರೆ ಇಂಚಸ್, ಶೋಲ್ಡರ್ ಬಂದು ಮೂರುವರೆ ಇಂಚಸ್. ಫ್ರಂಟಲ್ಲಿ ಓಕೆ ಸಿಕ್ಸ್ ಇಂಚಸ್ ಏನು ಸಿಕ್ಬೇಕಾಗಿತ್ತು ಅದು ಸಿಕ್ತು, ಬ್ಯಾಕಲ್ಲಿ ಸಿಗ್ತಾ ಇಲ್ಲ. ಹಂಗಾಗಿ ನೋಡಿ ಇಲ್ಲಿ ಒಂದು ಆರು ಇಂಚ್ಗೆ ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವಿ ಸೇಮು ತೆಗೆದುಕೊಂಡು ಇದನ್ನು ಒಂದು ಲೈನ್ ಎಳ್ಕೊಳ್ಳಿ. ಈ ಥರ ಬ್ಲೌಸ್ ಆದಾಗ ತುಂಬ ಕೇರ್ಫುಲ್ಲಾಗಿ ನೀವು ನೋಡ್ಕೊಬೇಕಾಗತ್ತೆ. ಇಲ್ಲಿ ನಾನು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಶೇಪ್ ಕೊಟ್ಕೊಳ್ಳಿ. ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಫಸ್ಟ್ ಮಾರ್ಕ್ ಬಂದು ಮೂರು ಇಂಚು, ಆಮೇಲೆ ಮೂ ಎರಡು ಮುಕ್ಕಾಲು ಇಂಚು, ಮಧ್ಯಕ್ಕೆ ಒಂದು ಲೈನು, ಅದು ಕೂಡ ಎರಡೂವರೆ ಎರಡು ಮುಕ್ಕಾಲು ಅಥವಾ ಮೂರು ಇಂಚು ಒಳಗಡೆ ಇರಲಿ. ನೆಕ್ಕಿನ ಡೀಪ್ ಬಂದು ಸೆವೆನ್ ಇಂಚಸ್, ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್. ಯಾಕಂದರೆ ಅದು ತುಂಬ ಡೀಪ್ ಇದೆ ಫ್ರೆಂಡ್ಸ್, ಹಂಗಾಗಿ ನಾನು ಸೆವೆನ್ ಇಂಚಸನ್ನು ಆಲ್ರೆಡಿ ನಾನು ತೆಗೆದುಕೊಂಡಿದ್ದೀನಿ. ನೋಡಿ ಸೆವೆನ್ ಇಂಚಸ್ಗೆ ಇದೆ. ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ ಇದೆ, ನಾನು ಸೆವೆನ್ ಇಂಚಸ್ಸನ್ನೇ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಈ ಏನು ನೇರ ಇರುತ್ತೆ ಈ ನೇರಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಬಂದು ಸೈಡ್ ಕಂಕ್ಲ ಹತ್ರ ಸ್ಟಿಚ್ಚು. ಇವೆರಡರ ಮಧ್ಯೆ ಒಂದು ಲೈನ್ ಹಾಕ್ಕೊಳ್ಳಿ, ಅದು ಕೂಡ ಮೂರು ಇಂಚು ಅಥವಾ ಎರಡೂವರೆ ಅಥವಾ ಮೂರು ಇಂಚ್ ಇರಲಿ ಅಷ್ಟೇ. ನಮ್ಮದು ಬ್ಲೌಸ್ ಕಟಿಂಗ್ ಇನ್ನೇನು ಇರಲ್ಲ. ಇಲ್ಲಿ ಮಾತ್ರ ಇನ್ನೊಂದು ಸ್ವಲ್ಪ ನಾವು ಚೇಂಜಸ್ಸನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲಿ ಆರ್ಮೋಲನ್ನು ನಾವು ಏನು ಇರುತ್ತೆ ಆರ್ಮೋಲ್ ಅದನ್ನು ನೀಟಾಗಿ ಹಿಂಗೆ ಎಲ್ಲಿಗೆ ನಾವು ಡಾಟ್ ಹಿಡಿತೀವಿ ಆ ಡಾಟನ್ನು ಹಿಂಗೆ ನೀಟಾಗಿ ಕೂರಿಸಿ. ಇವಾಗ ನೋಡ್ತಾ ಇರ್ಬೋದು full L shape. L shape ಆಗಬಾರ್ದು, ನಮ್ಮದು ಏನು ಕಂಕ್ಳಿದೆ ಅದು ಎಲ್ ಶೇಪ್ ಇಲ್ಲ. ಹಂಗಾಗಿ ಒಂದು ಸ್ವಲ್ಪ ಏನು ಮಾಡಬೇಕಾಗುತ್ತೆ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ ಈಗ ನಮ್ಮದು ಏನು ಕಂಕ್ಳು ಶೇಪ್ ಇದೆ ಅದು ಕರೆಕ್ಟಾಗಿ ಬಂತು. ಈ ರೀತಿ ಮಾಡ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು. ನೋಡಿ ಕಂಕ್ಳು ಈ ಥರನೇ ಕೂರಬೇಕು, ಅವಾಗಷ್ಟೇ ಚೆನ್ನಾಗಿ ಬರೋದು. ಈಗ ನೆಕ್ ಅನ್ನು ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ನೆಕ್ ಸಹ ಕಟಿಂಗ್ ಆಯಿತು. ತೋಳು, ಬೆಡ್ಪಟ್ಟಿ ಮತ್ತು ಫ್ರಂಟ್. ಇದರಲ್ಲಿ ನಾನು ಅಕಸ್ಮಾತ್ ಏನಾದರೂ ಕ್ಯಾನ್ವಾಸ್ ಯೂಸ್ ಮಾಡಿ ಏನಾದ್ರು ಸಿಂಪಲ್ ಡಿಸೈನ್ ಮಾಡೋಂಗಿದ್ರೆ ಮಾಡ್ಕೊತೀನಿ. ನಾನು ನೆಕ್ ಯಾವುದು ಬ್ಯಾಕಲ್ಲಿ ಕಟ್ ಮಾಡಿಲ್ಲ, ಅಬ್ಸರ್ವ್ ಮಾಡ್ಬೋದು ನೀವು. ಈಗ ನಾನು ಇದನ್ನಿಟ್ಬಿಟ್ಟು ಮೇಯ್ನ್ ಬಟ್ಟೆನ ಕಟಿಂಗ್ ಮಾಡೋಣ. ಇದು ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್, ಬಟ್ಟೆ ಜಾಸ್ತಿ ಇಲ್ಲ, ಕಡಿಮೆ ಇದೆ. ಅಂದರೆ ಒಂದು ನೋಡಿ ತುಂಬಾ ಕಡಿಮೆ ಇದೆ ಬಟ್ಟೆ. ಮಧ್ಯಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ, ಅಟ್ಯಾಚ್ ಮಾಡ್ಕೊತೀನಿ ನಾನು. ಇದು ಬಟ್ಟೆ ಇನ್ನೇನು ಮಾಡೋಕ್ಕಾಗಲ್ಲ, ಏನು ಶಾರ್ಟೇಜ್ ಬಂದಿದೆ ಬಟ್ಟೆ ಅದಕ್ಕೆ ನಾನು ಅಟ್ಯಾಚ್ ಮಾಡ್ಕೊತೀನಿ. ನೀಟಾಗಿ ಈ ರೀತಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಏನು ನಮ್ಮ ಲೈನಿಂಗ್ ಬಟ್ಟೆಯ ಪೀಸ್ಗಳಿರ್ತವೆ, ಆ ಪೀಸ್ಗಳನ್ನು ಇಟ್ಕೊಂಡು ನೋಡಿ ಆ ಕಡೆನೂ ಕೂಡ ನಾವು ಕೊಡಬೇಕು ಪ್ಯಾಚ್ ವರ್ಕು, ಈ ಕಡೆನೂ ಕೊಡಬೇಕು. ತೋಳು ಉದ್ದ ಆದಾಗ ನಮಗೊಂದು ಸ್ವಲ್ಪ ಏನಂದರೆ ಎಕ್ಸ್ಟ್ರಾ ಬಟ್ಟೆ ಬೇಕಾಗತ್ತೆ. ಈಗ ನಮ್ಮ ತೋಳು ಕಟ್ಟಿಂಗ್ ಮುಗೀತು. ಈಗ ಬೇ ಬಾಕಿ ಅಂತಹ ಬಾಡಿ ಕಟ್ಟಿಂಗ್ ಪಾರ್ಟನ್ನು ಮಾಡೋಣ. ನೋಡಿ, ಬ್ಯಾಕ್ ಪಾರ್ಟ್ ಆಯಿತು, ತೋಳಾಯಿತು. ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಮಾಡ್ಕೊಳ್ಳೋಣ. ಇನ್ನಿಷ್ಟೇ, ನಮಗೆಲ್ಲಿ ತುಂಬ ಬಟ್ಟೆ ಎಲ್ಲ ಏನು ಉಳಿಲಿಲ್ಲ.
ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೆಡ್ ಪಟ್ಟಿಗೆ ಇಲ್ಲಿ ಸಿಗುತ್ತೆ ಅಷ್ಟೇ. ನೋಡಿ, ಯಾವುದೇ ಒಂದು ಪೀಸು ವೇಸ್ಟ್ ಆಗ್ತಾ ಇಲ್ಲ. ಬೆಲ್ಟ್ ಪಟ್ಟಿಗೆ ಇಲ್ಲಿ ಕಟ್ ಮಾಡ್ಕೊಬೋದು. ಅಷ್ಟು ಬಿಟ್ಟರೆ ನಮಗಿನ್ನೇನು, ನಾನು ಥ್ರೆಡ್ ಪೈಪಿಂಗ್ ಕೊಡ್ತೀನಿ, ಹಂಗಾಗಿ ಪೈಪಿಂಗ್ದೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಸಹ ನಾನು ತೋಳಿಗೆ ಕಟ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಕೊತೀನಿ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ, ಮತ್ತು ಚಿಕ್ಕ ಪೀಸ್ ಆಗಿಬಿಡುತ್ತೆ. ಹಂಗಾಗಿ ನೋಡಿ, ಬೆಡ್ ಪಟ್ಟಿನ ಇದರೊಳಗೆ ಕಟ್ ಮಾಡ್ಕೊತೀನಿ. ನೋಡಿ, ಬೆಡ್ ಪಟ್ಟಿ ಸಹ ಆಯಿತು. ಇನ್ನೇನು ನಮಗೆ ನೋಡಿ, ಬೆಡ್ ಪಟ್ಟಿ ರೆಡಿ ಆಯಿತು. ತೋಳಿಗೂ ಸಹ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends.